ಅಧಿಕಾರಿಗಳೇ ಮತ್ತು ನಮ್ಮ ಕೆಳಗಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು ಕಳೆದ ಅರವತ್ತ ನಾಲ್ಕನೇ ವಾರದಿಂದ ನಾವು ಜನಸ್ಪಂದನ ಕಾರ್ಯಕ್ರಮ ಈ ವೇದಿಕೆಯಲ್ಲೇ ಮಾಡ್ಕೊಂಬಂದಿದ್ದೀವಿ. ಅದರಲ್ಲಾದರೂ ಕೂಡ ನಮಗೆಲ್ಲರಿಗೂ ತೃಪ್ತಿ ತಂದಿದೆ. ಇಲ್ಲಿ ಬಂದಂಥವ್ರಿಗೆ ನ್ಯಾಯ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಈ ವೇದಿಕೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಬಡವ ಬಲ್ಲಿಗ ಅಂತಕ್ಕಂಥ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲದ ರೀತಿಯಲ್ಲಿ ಈ ವೇದಿಕೆ ಮುಖಾಂತರ ಇಲ್ಲಿ ಬಂದಂಥವ್ರಿಗೆ ನ್ಯಾಯವನ್ನು ಒದಗಿಸ್ಕೊಡೋದು, ಯಾರೇ ಆಗಿರಲಿ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಇಲ್ಲಿ ಮಾಡ್ಕೊಂಬಂದಿದ್ದೀವಿ. ಮತ್ತು ಬುಕ್ಕಾಪಟ್ಟಣ ಒಂದು ಸಿರಾ ತಾಲೂಕಾದರೂ ಕೂಡ ಅಲ್ಲಿ ನಮ್ಮ ಪ ತಾ ಕ್ಷೇತ್ರಕ್ಕೆ ಸೇರೋದ್ರಿಂದ ಅಲ್ಲೂ ಕೂಡ ಇಪ್ಪತ್ತೊಂಬತ್ತು ವಾರಗಳಿಂದ ಇವತ್ತು ಜನಸ್ಪಂದನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಬಂದಿದ್ದೇವೆ. ಖಂಡಿತ ಇದಕ್ಕಿಂತ ಮಿಗಿಲಾಗಿ ಇನ್ನೂ ಕೂಡ ಜನಗಳ ಹತ್ರಕ್ಕೆ ಸರ್ಕಾರ ಹೋಗಬೇಕು, ಜನಗಳ ಹತ್ರಕ್ಕೆ ನಾವೆಲ್ಲರೂ ಕೂಡ ಹೋಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸುಮಾರು ದಿವಸಗಳಿಂದ ಆಲೋಚನೆ ಮಾಡಿದ್ವಿ. ಯಾಕೆಂದರೆ ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡ್ಬೋದು, ಮಾಡಿದ್ರೆ ಅದನ್ನು ಬಿಡದೆ ಮುಂದುವರ್ಸ್ಕೊಂಡು ಹೋಗೋದಿದೆಯಲ್ಲ, ಅದು ನಮಗೆಲ್ಲರಿಗೂ ಕೂಡ ಸವಾಲಾಗಿರ್ತದೆ ಅಧಿಕಾರಿಗಳಿಗೆ, ನಮಗೆಲ್ಲರಿಗೂ. ಆದ್ದರಿಂದ ಅದನ್ನು ತ ಅಳೆದು ತೂಗಿ ಯಾವ ಥರ ಮಾಡಿದ್ರೆ ಸೂಕ್ತ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತೊಂದು ವಿನೂತನ ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾರೂ ಕೂಡ ಮಾಡಿಲ್ಲ ಇನ್ನೂ ಅಂತ ಭಾವಿಸ್ಕೊಂಡು ನಾವು ಪ್ರಾರಂಭ ಮಾಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀವಿ ತಾಲೂಕು ಅಧಿಕಾರಿಗಳು ಮತ್ತು ಎಲ್ಲರ ಒಂದು ವಿಶ್ವಾಸದಲ್ಲಿ. ಅದೇನಕ್ಕೆ ಅಂದರೆ ಜನಗಳಿಗೆ ಅವ್ರ ಹಳ್ಳಿಗೆ ಹೋಗಿ ಅವ್ರ ಹಳ್ಳಿನಲ್ಲೇ ಅಲ್ಲೇ ಸಮಸ್ಯೆಗಳೇನಿರುತ್ತೆ ಅಲ್ಲೇ ಪರಿಹಾರ ಮಾಡಿಕೊಡೋಕ್ಕಾದಷ್ಟು ಮಾಡಿಕೊಡೋದು, ಇಲ್ಲಾಂದರೆ ಅದು ಬಂದು ಅದನ್ನು ಕಾನೂನು ರೀತಿ ಇದ್ದರೆ ಖಂಡಿತ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಯಾವ ವಿಳಂಬ ಇಲ್ಲದ ರೀತಿಯಲ್ಲಿ ಮಾಡಲಿಕ್ಕೆ ನಾವೆಲ್ಲ ಮುಂದಾಗಲಿಕ್ಕೆ ಎಲ್ಲ ಇಲಾಖೆಯವರು ಕೂಡ ನಾವು ಸನ್ನದ್ಧರಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಅಲ್ಲಿ ಏನಾಗ್ತದೆ ಅಂದರೆ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಅಲ್ಲೇ ಪರಿಹಾರ ಮಾಡಲಿಕ್ಕೂ ಸಾಧ್ಯ ಆಗ್ತದೆ. ಜೊತೆಗೆ ಆ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಗೂ ಸಂಬಂಧಪಟ್ಟಿದ್ದು ಏನಾದ್ರು ಕೂಡ ಸವಲತ್ತು ವಿತರಣೆ ಇರ್ಬೋದು, ಪೆನ್ಷನ್ಸ್ ಇರ್ಬೋದು, ಎಲ್ಲದನ್ನು ಕೂಡ ಅಲ್ಲೇ ಕೊಟ್ಟರೆ ಖಂಡಿತ ಅವ್ರು ಯಾರೂ ಕೂಡ ಎಲ್ಲಿ ಅಲ್ಲಿ ಮನೆ ಅಲಿಬೇಕಾಗಿಲ್ಲ. ಅವ್ರ ಮನೆ ಬಾಗಿಲಿಗೆ ಇವತ್ತು ಎಲ್ಲ ಇಲಾಖೆಗಳು ಕೂಡ ಆಗಮಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮುಂದಿನ ಶುಕ್ರವಾರ, ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಯಾವುದೇ ರ ಸರ್ಕಾರಿ ರಜಾ ಹೊರತುಪಡಿಸಿ ಯಾವುದೇ ಶುಕ್ರವಾರ ಇರ್ಬೋದು, ಪ್ರತಿ ಶುಕ್ರವಾರ ಎಂಟು ಭಾಗ ಮಾಡ್ಕೊಂಡಿದ್ದೇವೆ. ಈಗ ಮೊದಲನೇದಾಗಿ ಕಂತಕೆರೆ, ಎರಡನೇದು ಅಂದಿನಕೆರೆ, ಮೂರನೇದು ಬುಕ್ಕಾಪಟ್ಟಣ ಹೋಬಳಿ, ನಾಲ್ಕನೇದು ಚಿಕ್ಕನಾಯಕನಹಳ್ಳಿ ಟೌನು, ಐದನೇದು ಇದು ಹೊಯ್ಸಲುಕಟ್ಟೆ, ಆರನೇದು ಶೆಟ್ಟಿಕೆರೆ, ಏಳನೇದು ಎಳ್ನೋಡು ಜಡ್ಪಿ, ಎಂಟನೇದು ಹುಳಿಯಾರು ಪಟ್ಟಣ ಪಂಚಾಯತಿ. ಈ ಥರ ಎಂಟು ಭಾಗ ಮಾಡ್ಕೊಂಡಿದ್ದೀವಿ. ಎಂಟು ಭಾಗಕ್ಕೆ ಎಂಟು ವಾರ ಹೋಗಬೇಕು ಅಂದರೆ ಎರಡು ತಿಂಗಳು ಬೇಕು ಒಂದು ಸತಿ. ಮೂವತ್ತ್ನಾಲ್ಕು ಪಂಚಾಯತಿ ಇದೆ, ಒಂದು ಪಟ್ಟಣ ಪಂಚಾಯತಿ ಇದೆ, ಒಂದು ಪುರಸಭೆ ಇದೆ. ಇವೆಲ್ಲವರಲ್ಲೂ ಕೂಡ ನಾವು ಒಂದು ರೌಂಡ್ ಬರಬೇಕು ಅಂದರೆ ಒಂದು ವರ್ಷ ಬೇಕು ಎಲ್ಲ ಹಳ್ಳಿಗೂ ಹೋಗಬೇಕು ಅಂದರೆ. ಪ್ರತಿ ಹಳ್ಳಿಗೂ ಹೋಗೋದು ಆ ಪಂಚಾಯತಿಲಿ ಫಸ್ಟ್ ಪ್ರಾರಂಭ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಪ್ರಾರಂಭ ಮಾಡಿದ್ರೆ ಎಲ್ಲ ಹಳ್ಳಿಗೂ ಒಬ್ಬ ನಾವೆಲ್ಲ ಹೋಗಿ ಅಲ್ಲಿರೋ ಸಮಸ್ಯೆಗಳನ್ನ ಅರಿತು ಕೊನೆಗೆ ಬಂದು ಅಲ್ಲಿಯ ಪಂಚಾಯತಿ ಆಫೀಸಲ್ಲಿ ಕೂತು ಅಲ್ಲೇನು ಸಮಸ್ಯೆ ಇರುತ್ತೆ ಅಲ್ಲಿ ಪರಿಹಾರ ಮಾಡಲಿಕ್ಕೆ ಆದರೆ ನೋಡೋದು. ಈ ಥರ ಒಂದು ಕಾರ್ಯವೈಖರಿಯನ್ನು ಪ್ರಾರಂಭ ಮಾಡಬೇಕು ಶುಕ್ರವಾರದಿಂದ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಉದ್ಘಾಟನೆ ಮಾಡೋರಿದ್ದೇವೆ. ಇದನ್ನು ಅಲ್ಲಿ ಸ್ಥಳೀಯ ಸಮಸ್ಯೆಗಳೇನಿರ್ತದೆ, ಭಿನ್ನಾಭಿಪ್ರಾಯಗಳನ್ನ ಹೊರತುಪಡಿಸಿ ಅಲ್ಲಿರ್ತಕ್ಕಂಥ ಸಮಸ್ಯೆಗೆ ನ್ಯಾಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬ ನಿಮ್ಮ ಗ್ರಾಮಗಳಿಗೆ ಬರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲನೇ ಬಾರಿಗೆ ಹೋಬ್ಳಿ ಹೆಡ್ ಕ್ವಾರ್ಟರ್ಸಲ್ಲಿ ಇರ್ತಕ್ಕಂಥ ಪಂಚಾಯತಿಗಳಿಗೆ ಮೊದಲು ಪ್ರವಾಸ ಹಾಕೋದು, ನಂತರ ಆ ಹೋಬ್ಳಿನಲ್ಲೇ ಇರ್ತಕ್ಕಂಥದ್ದು ಎರಡನೇ ರೌಂಡ್ಗೆ ಆ ಹೋಬ್ಳಿನಲ್ಲೇ ಇರ್ತಕ್ಕಂಥ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿಗೆ ಹೋಗೋದು, ಜೊತೆಯಲ್ಲಿ ಅಲ್ಲಿಯ ಜನಪ್ರತಿನಿಧಿಗಳನ್ನ ಎಲ್ಲರನ್ನೂ ಕೂಡ ಒಳಗೊಂಡು ಇಲ್ಲೆಲ್ಲ ಯಾರು ಜನಪ್ರತಿನಿಧಿಗಳಿದ್ದಾರೆ ಎಲ್ಲರನ್ನೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋ ಈ ಕಾರ್ಯಕ್ರಮ ಮಾಡೋದಕ್ಕೂ ಕೂಡ ಇವತ್ತು ಅಲ್ಲಿಯ ಪಿ ಡಿ ಒಗಳು ಮತ್ತು ನಮ್ಮ ಆರ್ ಐಗಳು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನ. ಇದರಲ್ಲಿ ಯಾವುದೇ ಪಕ್ಷ ಭೇದ ಯಾವುದು ಬೇಡ, ಎಲ್ಲ ನಾವೆಲ್ಲ ನಿಸ್ವಾರ್ಥ ಸೇವೆ ಸ ಜನಗಳಿಗೆ ಹತ್ತಿರವಾಗ್ತಕ್ಕಂಥದ್ದು, ಆಡಳಿತ ಜನಗಳಿಗೆ ಹತ್ತಿರವಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಕೆಲಸ ಮಾಡಿ ತೋರಿಸ್ಬೋದು ಅಂತಕ್ಕಂಥದ್ದನ್ನ ನಮ್ಮ ಅಧಿಕಾರಿಗಳು ನಾವೆಲ್ಲ ನಾವೆಲ್ಲ ಕೂಡ ಹುಮ್ಮಸ್ಸಿನಿಂದ ಆಸಕ್ತಿಯಿಂದ ತಾಲೂಕು ಮಟ್ಟದ ಅಧಿಕಾರಿಗಳಾಗ್ಬೋದು, ಗ್ರಾಮ ಪಂಚಾಯತಿ ಮಟ್ಟದ ಎಲ್ಲ ಅಧಿಕಾರಿಗಳಾಗ್ಬೋದು, ಎಲ್ಲರೂ ಕೂಡ ನಾವು ಈ ಕಾರ್ಯಕ್ರಮವನ್ನು ತುಂಬ ಮನಸ್ಸಿನಿಂದ ಇವತ್ತು ಉದ್ಘಾಟನೆ ಮಾಡೋರು ಇದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ತಾ, ಇದು ಒಂದು ಜಿಲ್ಲೆನಲ್ಲೇ ರಾಜ್ಯದಲ್ಲೇ ಎಲ್ಲೂ ಕೂಡ ಪ್ರಾರಂಭ ಆಗಿಲ್ಲ. ನಮ್ಮ ಜನಸ್ಪಂದನ ಕೂಡ ಇವ್ರು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಡಿ ಸಿ ಅವರು ಒಂದು ಸತಿ ಮಾಡ್ತಾರೆ, ಇಲ್ಲ ಮಂತ್ರಿಗಳು ಮಾಡ್ತಾರೆ, ಎಲ್ಲ ಕೂಡ ಯಾವಾಗಲೂ ಕೂಡ ಕ ಒಂದು ನಿಗದಿಯಾದ ದಿನಾಂಕ ಎಲ್ಲೂ ಕೂಡ ಅವ್ರು ಇಟ್ಕೊಂಡು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದನ್ನು ನಾವು ಇಲ್ಲಿ ಚಿಕ್ಕನಾಯಕನಹಳ್ಳಿ ಸುಮಾರು ಅರವತ್ನಾಲ್ಕು ವಾರದಿಂದ ಮಾಡಿರೋದು ನಮಗೊಂದು ಹೆಮ್ಮೆ ಅಂತಕ್ಕಂಥದ್ದು. ಇಲ್ಲಿ ಒಂದೇನಾಗಿದೆ, ಅದರಿಂದ ನಾವು ಪೆನ್ಷನ್ನು ಪೆನ್ಷನ್ನು ಈ ವಾರ ಯಾರು ಕೂಡ ಪೆನ್ಷನ್ಗೆ ಅರ್ಜಿ ಕೊಟ್ಟರೆ ಯಾವ್ದಾರು ಆಗ್ಬೋದು, ವೃದ್ಧಾಪ್ಯ ವೇತನ ಆಗ್ಬೋದು, ಅಂಗವಿಕಲರದಿರ್ಬೋದು, ಆ ವಯಸ್ಸಾದವ್ರದ್ದಿರ್ಬೋದು, ಯಾವುದೇ ಒಂದು ವೇತನಕ್ಕೆ ಅವರು ಇವತ್ತು ಅರ್ಜಿ ಕೊಟ್ಟರೆ ಮುಂದಿನ ವಾರ ಆ ಆದೇಶ ಪತ್ರ ಇಲ್ಲೇ ಕೊಟ್ಟು ನಾವು ಅದನ್ನು ತೋರಿಸಿದ್ದೇವೆ. ಅದರಿಂದ ಏನಾಗಿದೆ ಅಂದರೆ ಮಧ್ಯವರ್ತಿಗಳ ಹಾವಳಿ ಇಲ್ಲ, ಲಂಚದ ಆಮಿಷ ಇಲ್ಲ ಅಂತಕ್ಕಂಥದ್ದು. ನೀವು ಕೊಟ್ಟು ಮಾಡಿಸ್ಕೊಂಡ್ರೆ ನಾವ್ಯಾರು ಕೂಡ ಅದಕ್ಕೆ ಜವಾಬ್ದಾರಲ್ಲ. ನಮಗೆ ಹೇಳಿ ಯಾರು ಕೂಡ ತಗೊಳ್ಳೋರಿದ್ರೆ ದಯಮಾಡಿ ಹೇಳಿದ್ರೆ ನಾವು ಅದಕ್ಕೆ ಬದ್ಧವಾಗಿರ್ತೇವೆ. ನೀವು ಯಾರಿಗೋ ಕೊಟ್ಟು ಮಾಡಿಸ್ಕೊಂಡ್ರೆ ಅದಕ್ಕೆ ನಾವು ಹೊಣೆ ಅಲ್ಲ, ನಾವೇ ಆಗಲಿ ಅಧಿಕಾರಿಗಳೇ ಆಗಲಿ. ನೀವು ಹೆಚ್ಚಾಗಿದ್ದರೆ ಮಾಡಿಸ್ಕೊಂಡಿರ್ತೀರ ಅಂತ ಭಾವಿಸ್ಕೋಬೇಕಾಗ್ತದೆ ಅದನ್ನು. ಅದರಿಂದ ನೀವು ಯಾರಿಗೂ ನಾವ್ಯಾರು ನಿಸ್ವಾರ್ಥವಾಗಿ ಯಾರು ಕೂಡ ಇಲ್ಲಿ ಲಂಚದ ಆಮಿಷ ಬೇಡ ಮತ್ತು ಮಧ್ಯವರ್ತಿಗಳ ಹಾವಳಿ ಬೇಡ ಅಂತಕ್ಕಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮಗಳನ್ನ ನಾವು ಜಾರಿಗೆ ತರ್ತಾ ಇದ್ದೇವೆ. ಇವತ್ತು ಒಂದು ವಿಶೇಷವಾದ ಒಂದು ಹೊಸ ಒಂದು ವಿಭಿನ್ನವಾದಂಥ ಒಂದು ಕಾರ್ಯಕ್ರಮ ಹಳ್ಳಿಯ ಕಡೆಗೆ ಹೋಗುವಂಥದ್ದನ್ನ ನಾವು ಮಾಡಬೇಕು. ಎಲ್ಲ ಇಲಾಖೆಯವರು ನಾವು ಜ ಅಧಿಕಾರ ಸರ್ಕಾರ ಜನಗಳ ಹತ್ರಕ್ಕೆ ಹೋಗಬೇಕು ಅಂತಕ್ಕಂಥದ್ದನ್ನ ಒಂದು ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಆ ಉದ್ಘಾಟನೆಯನ್ನು ಕೂಡ ಯಾರು ಸಾಮಾನ್ಯ ಜನಗಳಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂತಕ್ಕಂಥ ಇವತ್ತು ರೈತ ಸಂಘದವ್ರು ಯಾರೋ ಒಬ್ಬರು ಸಿಕ್ಕಿದ್ರು, ಇನ್ನೊಬ್ರು ಯಾರೋ ಟವಲ್ ಹಾಕಿರೋರು ಇದ್ದರು, ಇಲ್ಲೊಬ್ರು ಮಹಿಳೆ ಇದ್ದಾರೆ, ಇವ್ರ ಕಡೆಯಿಂದನೇ ಉದ್ಘಾಟನೆ ಮಾಡ್ಸೋಣ ಅಂತ ನಮಗೆ ಒಂದು ಅನ್ಸ್ಕ ಅಭಿಪ್ರಾಯ ಇಟ್ಕೊಂಡಿದ್ದೇವೆ. ಖಂಡಿತ ಇದು ಇದು ನಿಮಗೆ ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ತಿರುಗೋದು ಬೇಡ, ಅಲಿಸ್ಕೊಳ್ಳೋದು ಬೇಡ. ಒಂದು ನಮ್ಮ ಬಗರುಕುಮ್ದು ಕೂಡ ಇನ್ನು ಆರು ತಿಂಗಳಲ್ಲಿ ಎಲ್ಲ ಪೂರ್ಣ ಮಾಡ್ತಕ್ಕಂಥದ್ದನ್ನ ನಾವು ತಹಸೀಲ್ದಾರ್ ಅವರು ಎಲ್ಲರೂ ಕೂಡ ಬದ್ಧವಾಗಿದ್ದೇವೆ. ನಾವು ಕೆಲಸ ಮಾಡ್ತಾ ಇದ್ದೇವೆ. ಅಲ್ಲಿ ಇರ್ತಕ್ಕಂಥ ಎಲ್ಲ ಅರ್ಜಿಗಳನ್ನ ಈಗಾಗಲೇ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಅರ್ಜಿಗಳನ್ನ ನಾವು ಅದನ್ನು ವಿಲೇವಾರಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಯಾವ್ಯಾವ ಮಂಜೂರಿದಾವೋ ಅದನ್ನೆಲ್ಲ ಮಾಡಿದ್ದೇವೆ. ಮತ್ತು ಹಿಂದೆ ಹದಿಮೂರರಿಂದ ಹದಿನೆಂಟಕ್ಕಿದ್ದಂಥ ಅರ್ಜಿಗಳನ್ನ ಅದು ಅವೇನು ಒಂದು ತಡೆ ಆಗಿತ್ತು, ಅದನ್ನು ಈಗ ಮುಂದಿನ ಸಲ ತಗೊಂಡು ಅದೆಲ್ಲನೂ ಕೂಡ ಖಾತೆ ಆಗದಿದ್ದವ್ರು ಖಾತೆ ಪಾಣಿ ಮಾಡಿಸ್ಕೊಡ್ತಕ್ಕಂಥದ್ದು ಎಲ್ಲ ಕೂಡ ಮಾಡೋಂಥ ಕೆಲಸ ಈಗ ನಾವು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಜನಗಳು ಅದೀಗ ಅಲಿಬಾರ್ದು. ಏನಾದ್ರು ಕೂಡ ಆ ಕ್ಷಣದಲ್ಲಿ ಬಂದಂಥ ಸಮಸ್ಯೆಗೆ ನೀವು ಇಲಾಖೆಯವ್ರಿಗೆ ಹೋಗ್ಬೇಕು ವಿನ ಖಂಡಿತ ಇಲ ಇಲಾಖೆಗಳೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಕ್ಕಂಥ ಕೆಲಸ ನಾವು ಶಾಸಕರಾಗಲಿ ಜನಪ್ರತಿನಿಧಿಗಳಾಗಲಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಒಂದು ಏನು ಅಭಿಪ್ರಾಯನ ಏನು ಇರ್ತದೆ ಅಂತಕ್ಕಂಥ ಅಂಶವನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ತಮಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.